ಒಂದ ಪ್ಲಾಟ್ದಾಗ ಮೂರು ಬೆಳೆ ಇದಾವ್ರಿ, ಬದ್ನಿಕಾಯಿ, ಬೆಂಡೆಕಾಯಿ, ಉಳ್ಳಾಗಡ್ಡಿ. ಅಂದ್ರೆ ನಾಳೆ ಒಂದು ಸ್ಪೆಷಲ್ ಸರ್ಪ್ರೈಸ್ ಐತ್ರಿ ಮಮ್ಮಿ ಪಪ್ಪಾಗ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಇಲ್ದ್ರ ಒಂದು 5-6 ದಿವಸ ಭಾಳ ಕಡೆ ಆಗಿತ್ರಿ ರಾಡ. ಯಾಕಂದ್ರೆ ಆರಾಮ್ ತಪ್ಪಿತ್ರಲ್ಲ ಪೂರ ಎಲ್ಲ. ಇನ್ನೂ ಭೀ ವಾಯ್ಸ್ ಕ್ಲಿಯರ್ ಆಗಿಲ್ಲ ರೀ ಕರೆಕ್ಟ. ಯಾಕಂದ್ರೆ ಇನ್ನ ನೆಗಡಿ ಕೆಮ್ಮ ಎಲ್ಲ ಐತ್ರಲ್ಲ, ಅಸಲು ವಾಯ್ಸ್ ಎಲ್ಲ ಪೂರ ಕ್ಲಿಯರ್ ಆಗಿಲ್ಲ ರೀ. ಇನ್ನೊಂದು 3-4 ದಿವಸ ಹೋಗ್ತಿ ಅಂದಾರೆ ರೀ. ಮತ್ತು ಹಂಗಂದು ಏನೈತಲ್ರಿ, ಮೂಗಿನ ಪ್ರಾಬ್ಲಮ್ ಐತ್ರಿ. ಅದ್ರ ಸಲ ಒಮ್ಮೆ ಅಲ್ರಿ ನೆಗಡಿ ಎಲ್ಲ ಏನಾರ ಬರ್ತದೆ ತಗೋರಿ. ಒಂದು 15-20 ದಿವಸ ರೀ, 20 ದಿವಸ ತಿಂಗಳು ಸ್ವಲ್ಪ ಕಮ್ಮಿ ಆಗೋಲ್ಲ ರೀ, ಆಮೇಲೆ ಕಮ್ಮಿ ಆಗ್ತೈತಿ. ಮತ್ತು ಇಲ್ದ್ರೆ ಇವತ್ತು ಯಾಂತಿಲ್ ನೀವು ಕಾಮನ್ ಎಲ್ಲ ಆಗೈತೆ ಅನ್ಕತ್ತಿರ್ಲೆ, ಮನ್ಯಾಗ ಕಾಮನ್ ಆಗೈತೆ ಅನ್ಕತ್ರಿ. ಅದಕ್ಕೆ ನಾ ಅದು ಗೌಟಿ ಔಷಧಿ ಎಲ್ಲ ತೊಗೋತೇನೆ ರೀ. ಎಲ್ಲ ಔಷಧಿ ಕಂಪ್ಲೀಟ್ ಐತ್ರಿ, ಎಲ್ಲ ಕೋರ್ಸ್ ಇರ್ತೀರ, 3 ದಿವಸದ ಮುಗೀತು. ಇವತ್ತೆಲ್ಲ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೊಂಡ್ರಿ. ಬ್ಲಡ್ ಟೆಸ್ಟ್ ಮಾಡ್ಕೊಂಡ ಡಾಕ್ಟ್ರ್ ಹೋಗಿ ತೋರ್ಸ್ಕೊಂಡೆಲ್ಲ ಬೈನ್ರಿ. ನಾ ಮತ್ತೆ ಅನ್ನ ಹೋಗಿದ್ದು. ಎಲ್ಲ ಪೂರಾ ಏನೆಲ್ಲ ನಾರ್ಮಲ್ ಐತ್ರಿ, ಯಾನ ಇಲ್ಲ, ಎಲ್ಲ ಸ್ವಲ್ಪ ಯಾನ ಪ್ರಾಬ್ಲಮ್ ಇಲ್ಲ ರೀ. ಬ್ಲಡ್ ಟೆಸ್ಟ್ ಎಲ್ಲ ಸುಮ್ಮ ಮಾಡಿದಂಗೆ ಐತ್ರಿ. ಎಷ್ಟು ರೂಪಾಯಿ ರೀ? 300 ರೂಪಾಯಿ ಆದ್ರೆ ಬ್ಲಡ್ ಟೆಸ್ಟ್ಗೆ. ಬ್ಲಡ್ ಟೆಸ್ಟ್ ಮಾಡ್ಕೊಂಡ್ಲ ಚಲೋನೇ ಐತ್ರಿ. ಯಾಕಂದ್ರೆ ಇವಾಗ ಒಂದು 3-4 ದಿವಸ ಐತ್ರಿ, ನಾವು ಒಟ್ಟು ಅನ್ನ ಹಾಲು ರೀ, ರೊಟ್ಟಿ ಹಾಲು ಇದಷ್ಟೇ ತಿನ್ಕಟ್ರಿ. ಮನ್ಯಾಗ ಯಾನ ತಿನ್ಕೊಟ್ಟಿಲ್ಲ ರೀ, ಕಾಮನೆ ಐತೆ ಅಣ್ಣ. ಈಗ ಇಲ್ದ್ರ ಹೊಲಕ್ಕೆ ಯಾಕೆ ಬಂದ ಅಂದ್ರೆ ರೀ, ಇದ್ಯಾ ನೋಡ್ತಿರ್ಲಿ, ನಮ್ದು ಕಬ್ಬು ಐತ್ರಿ, ನಿಮ್ಗೆ ಗೊತ್ತೈತಿ. ಮೊದಲು ಜೋರ್ಲೆ ಗಾಳಿ ಬಿಟ್ಟಿತ್ರಲ್ಲ, ಅವಾಗ ಇಲ್ಲದ್ರ ಇದಾನ ಕಬ್ಬು ಐತಿ ನೋಡ್ರಿ. ಸ್ವಲ್ಪ ಕಬ್ಬು ಇಲ್ದ್ರ ತಾತೆ ದ್ರಾಕ್ಷಿ ಬಾಗ ಮ್ಯಾಗ ಹೊಳ್ಳಿತ್ರಿ. ಅದ್ನಿಲ್ದ್ರ ತಾತೆ ಇದ್ರ ಇದ್ರ ಮಾಡಿ ಅಂದಾರ, ಈ ಕಡೆ ಹೊಳಸ ಅಂದಾರ ರೀ, ಎಲ್ಲ ಒತ್ತಂದರು. ಅದನ್ನ ಇಲ್ದಿದ್ರ ಒತ್ತಕ್ಕೆ ಬೇಕಾಗೈತ್ರಿ, ನಂಗೂ ಟೈಮ್ ಇಲ್ಲಾಗನ ಮತ್ತು ಆರಾಮ್ ಭೀ ತಪ್ಪಿದ್ರಿಲ್ಲ, ಅದ್ರ ಸಲುವಾಗಿ ಏನಾಗಿಲ್ಲ. ಇನ್ನಲ್ದ್ರ ಸ್ವಲ್ಪ ಹೊತ್ತು ಕಮ್ಮಿ ಆಗೈತ್ರಿ. ಅದಕ್ಕೆ ನಾಳೆ ಇಲ್ದ್ರ ಇದನ್ನ ಮುಗಿಸ್ಬಿಡ್ರಿ ಅತ್ತ. ಅದೆಲ್ಲ ಏನೈತಿ ನೋಡ್ರಿ, ಪೂರಾ ಸೈಡ್ ಇದನ್ನ ಹಿಡ್ಕೊಂಡ್ರೆ ಪೂರಾ ದಂಡಿತನ ಎಲ್ಲ ಈ ಕಡೆ ಹೊಳಿಸ್ಬಿಡ್ರಿ ಅತ್ತ. ಮತ್ತು ಈಗ 5-6 ವರ್ಷದ ಆರಾಮ್ ತಪ್ಪಿತ್ರಲ್ಲೇ, ಅದ್ರ ಸಲ ವೀಡಿಯೋಗಳು ಭೀ ಕರೆಕ್ಟ್ ಆಗಿಲ್ಲ ರೀ. ಇನ್ಸ್ಟಾಗ್ರಾಮ, ಯೂಟ್ಯೂಬ ಎಲ್ಲ ಕಡೆ ವೀಡಿಯೋಗಳು ಅಷ್ಟು ಭಾರಿ ಆಗಿಲ್ಲ ರೀ, ಭಾರಿ ಭಾರಿ ವೀಡಿಯೋಗಳ ನೋಡಿದ್ರಿ. ಪೂರಾ ರಾಡ್ ಆಗೈತ್ರಿ ರೋಡ, ಅಚ್ಚುಕಟ್ಟು ರೋಡ್ಲಿ ಹೋಗ್ರಿ ಅಂತ. ವೀಡಿಯೋ ಎಲ್ಲ ಚಲೋ ಆಗಿಲ್ಲ ರೀ, ರೀಚ್ ಭೀ ಕಮ್ಮಿ ಆಗೈತಿ. ಕಮ್ಮಿ ಅಂದ್ರೆ ಒಂದು 2 ವೀಡಿಯೋಗಳು ಓಡಿಲ್ಲ ರೀ. ಅಂದ್ರೆ ಒಂದು 1.5 ಲಕ್ಷ 2.5 ಲಕ್ಷ ಅಷ್ಟೇ ನೋಡಿದಾರೆ ಜನ ವೀಡಿಯೋಗಳು ಇಲ್ದಿದ್ರೆ. ಉಳ್ಕೆ ಇಲ್ದಿದ್ರೆ ಒಂದು 6 ಲಕ್ಷ ತನಕ ಹೋಗಿದಾವೆ ರೀ. ಆದ್ರೂ ಮತ್ತೆ ವರ್ಕ್ ಮಾಡ್ಬೇಕು ರೀ ಅದ್ರ ಮೇಲೆ, ಯಾಕಂದ್ರೆ ಕಾಂಟೆಂಟ್ ಚಲೋ ಮಾಡ್ಬೇಕು ರೀ. ಇಲ್ಲ ಮಂದಿ ನೋಡಲ್ಲ, ಇಂಟ್ರೆಸ್ಟ್ ಹೋಗ್ತಿದ್ರಿ ನೋಡೋದ್ ಮ್ಯಾಲ ನಮ್ಮ ಮ್ಯಾಗ. ಅದಕ್ಕೆ ನಾ ಯಾವ ಥರ ಮಾಡ್ತಾನಂದ್ರೆ ವೀಡಿಯೋಗಳು ರೀ, ನಮ್ಮ ಒಬ್ಬವ್ರು ಯಾರ ನೀವು ವ್ಯೂವರ್ ಬಂದ್ರೆ ನಾನು ವೀಡಿಯೋ ನೋಡ್ರಿ ನೋಡ್ರಿ ಅಂದ್ರೆ ಅವ್ರಿಗಿಲ್ದ್ರೆ ವೀಡಿಯೋ ಚಲೋ ಅನ್ಸಿರ್ಬೇಕು ರೀ. ನೋಡ್ರಿ ಅಂದ್ರೆ ನೆಕ್ಸ್ಟ್ ನಾಳೆ ಏನು ಮಾಡ್ತಾ ಅನ್ನ ಅದನ್ನ ನೋಡಬೇಕು, ಆ ಥರ ಅನ್ಸಿರ್ಬೇಕು ರೀ. ಆ ಥರ ಮಾಡಕ್ಕೆ ಟ್ರೈ ಮಾಡ್ತಾನೆ ರೀ. ಎಂಗೇಜಿಂಗ್ ಜಾಸ್ತಿ ಇರಲಿ ಅಂತ ಟ್ರೈ ಮಾಡ್ತಾರೆ ಆ ಥರ. ಅದಕ್ಕೆ ಎಫರ್ಟ್ ಆಗಿ ವೀಡಿಯೋ ಮಾಡ್ತಾನೆ ರೀ. ಸುಮ್ಮ ಯಾರ ಮಾಡ್ಕೀತಿ ಹಿಂಗೆ ವೀಡಿಯೋ ಮಾಡೋದ ಹಂಗಿಲ್ಲ ರೀ.
ಮಾತಾಡೋದು ವಾಯ್ಸ್ ಬಿ ಸ್ವಲ್ಪ ಇದನ್ನಾಗೈತಲ್ರಿ, ಅದು ಭೀ ಸ್ವಲ್ಪ ಇದು ಮಾಡ್ರಿ. ಇನ್ನೂ ಪೂರಾ ರಿಕವರ್ ಆಗಿಲ್ಲ ನಾ ರೀ ಆರಾಮದಿಂದ. ಇನ್ನೂ ವಾಯ್ಸ್ ನೋಡ್ಬೇಕ್ರಿ ನೀವು, ವಾಯ್ಸ್ ಪೂರಾ ತಿನ್ನ ಬರ್ಗಿರಿ ಪೂರಾ ಒಂದು ಸ್ವಲ್ಪ ಡಿಫ್ರೆಂಟ್ ಬರತೈತಿ <coughs> ನೆಗಡಿ ಸಲುವಾಗಿ ರೀ. ಇನ್ನು ಇಲ್ಲಿಂದ ಅದು ನಮ್ಮದು ಕಾಯಿಪಲ್ಲೆ ಪಟ್ಟಿ ಇದ್ರಲ್ಲೇ ಕಾಯಿಪಲ್ಲೆ ದಕ್ಕೈತಿ ನೋಡ್ರಿ, ಅಲ್ಲಿ ಹೋಗ್ರಿ ಅಂತ. ಈಗ ಇಲ್ಲದ್ರ ಮಾಡಿದ ಹೊಲಕ್ಕೆ ಬಂದವ್ರಿ. ಇಲ್ಲಿ ಭೆಂಡಿ ಗಿಡ ಮತ್ತು ಬದ್ನಿ ಗಿಡ ಎಲ್ಲ ಹಚ್ಚಿದ್ರಲ್ಲೇ, ಅಲ್ಲಿ ಬಂದವ್ ಯಾವ ಥರ ಮಂದಿ ತೋರಿಸ್ಬೇಕು ಅಂತ ನೋಡಿಲ್ರಿ. ಬೆಂಡಿಕಾಯಿ ಗಿಡಗಳು ಇಲ್ಲಿದ ನೋಡ್ರಿ ಇವೆಲ್ಲ. ನಿಮಗೆ ಏನಿಲ್ಲ, 2 ಕಡೆಗೆ ಬೆಂಡಿಕಾಯಿ ಗಿಡಗಳು ಅದಾವ್ರಿ, ಮತ್ತು 2 ಕಡೆಗೆ ಬದ್ನಿಕಾಯಿ ಗಿಡಗಳು ಅದಾವು, ಮತ್ತು ಪೂರಾ ಎಲ್ಲ ಉಳ್ಳಾಗಡ್ಡಿ ಬೇಕಿದಾವ್ರಿ. ಒಂದೇ ಪ್ಲಾಟ್ದಾಗ 3 ಬೆಳೆ ಇದಾವ್ರಿ, ಬದ್ನಿಕಾಯಿ, ಬೆಂಡೆಕಾಯಿ, ಉಳ್ಳಾಗಡ್ಡಿ. ಇಲ್ಲಿ ನೋಡಿಲ್ಲ, ಇಲ್ಲದ್ರ ಬೆಂಡೆಕಾಯಿ ಗಿಡಗಳು ಈ ಥರ ಬಂದವ್ರಿ. ಇಲ್ಲಿ ಜನ ಸಣ್ಣ ಹಿಡ್ದೈತ್ರಿ ದಂಡಿ, ಯಾಕಂದ್ರೆ ನೀರು ಮೊನ್ನೆ ಮಳಿ ಜೋರ್ಲ ಐತಲ್ಲ, ಯಾಕಂದ್ರೆ ನೀರು ನಿಲ್ತಾವ ಜರ, ಅದು ಸ್ವಲ್ಪ ಸಣ್ಣ ಹಿಡ್ದೈತಿ. ಅದ್ರ ಆ ಕಡೆ ಎಲ್ಲ ದೊಡ್ಡದೈತಿ ಮತ್ತೆ. ಮತ್ತು ಉಳ್ಳಾಗಡ್ಡಿ ಇಲ್ದದ್ರ ನೋಡಿರಿ, ಉಳ್ಳಾಗಡ್ಡಿ ಬಿ ಈ ಥರ ಬಂದ ನೋಡ್ರಿ, ಈ ಥರ. ಬದ್ನೆಕಾಯಿ ಇಲ್ದದ್ರಿ 2 ಕಣಿಕೆ ಆ ಕಡೆ ಅಲ್ಲಿ ಪೈಪ್ ಕಾಣಿಸ್ಕಿದೆ ಅಂದ್ರೆ ಪೈಪ್ ಬಿಟ್ಟು ಒಂದು ಕಣಿಕೆ ಐತ್ರಿ, ಅದ್ರ ಹಚ್ಚ ಕಡೆ ಇದಾವೆ ಅವು ಭೀ ನೋಡೋರಂತ ನೋಡಿಲ್ರಿ. ಅಲ್ಲಿ ನಡುವೆ ಇಲ್ಲಿ ನೋಡ್ರಿ ಎಷ್ಟು ಉಪರ್ ಆಗಿದಾವೆ ಬೆಂಡೆ ಗಿಡಗಳು, ತೋರಿಸ್ತಾನ್ರಿ ಮುಂದೆ. ಇದೆಲ್ಲ ಪೂರಾ ಉಪರ್ ಆಗಿದಾವ್ರಿ ಗಿಡಗಳೆಲ್ಲ. ಇಲ್ಲಟ್ಟ ನೀರು ಸಲ ಸಣ್ಣ ಆಗಿದಾವ. ಇಲ್ದ್ರ ಅಲ್ಲಿ ತೋರಿಸ್ತಾನ ನಡ್ರಿ ನಿಮಗೆ ಯಾವ ಥರ ಈಗ. ಇಲ್ಲ ನೋಡ್ರಿ, ಒಂದೊಂದು ಕಡೆ ಉಳ್ಳಾಗಡ್ಡಿ ಬೇರೆ ನೋಡ್ರಲ್ಲ, ಇಲ್ಲಿ ಉಳ್ಳಾಗಡ್ಡಿ ಎಷ್ಟು ದೊಡ್ಡ ಇದೆ ನೋಡ್ರಿ ಉಪ್ಪರ್ರಿ ಅಲ್ಲಿ ನೋಡಲ್ರಿ. ಯಾಕಂದ್ರೆ ಇಲ್ಲಿ ಕಡೆ ನೀರಲ್ಲಿ ನಿಲ್ಲಲ್ರಲ್ಲ, ಅದ್ರ ಸಲ ಇಲ್ಲಿ ಉಳ್ಳಾಗಡ್ಡಿ ಉಪ್ಪರಾಗಿದಾವೆ, ಅಲ್ಲೆಲ್ಲ ಪೂರ ಸಣ್ಣ ಹಿಡ್ದವು ನೀರು ನಿಲ್ತು ನಿಂತು ನಿಂತು ನಿಂತು. ಇದು ಹೆಂಗೈತೆ ಹೇಳ್ರಿ, ನಾವೆಲ್ಲ ಇದು ಬೆಂಡೆಕಾಯಿ ಬದ್ನಿಕಾಯಿ ಹಾಕು ಪ್ಲ್ಯಾನ್ ಎಲ್ಲ ಆಗಿತ್ತು. ಉಳ್ಳಾಗಡ್ಡಿ ಇಲ್ದ್ರೆ ಅಂದ್ ಹಾಕಿದ್ರಲ್ಲೇ ಅದಾಗ ಉಳ್ಳಾಗಡ್ಡಿ ತೆಳ್ಳಗೆ ನಾಡಿತ್ರಿ. ಇನ್ನು ತೆಳ್ಳಗೆ ನಾಡಿದ ಕೂಡಲೇ ಏನು ಮಾಡ್ದ ಅಂತಂದು ಮತ್ತೆ ಇಲ್ದದ್ರ ಅದ್ರ ಮ್ಯಾಗ ಎಲ್ಲೆಲ್ಲರ ಇದನ್ನ ಹಾಕಿಬಿಟ್ಟು ರೀ, ಇದು ಎಲ್ಲ ವೆಜಿಟೇಬಲ್ಗಳು ಹಾಕಿಬಿಟ್ಟಿದ್ರಿ. ಆ ಕಡೆ ಅರ್ಧ ಮತ್ತು ಈ ಕಡೆ ಅಷ್ಟ. ಇಲ್ಲಿ ನೋಡ್ಲಿಲ್ಲ ಪೂರ ಅಲ್ಲಿ ಐತಿ ಕಣಿಕೆ ಆ ಕಡೆ ಹೊಂಟ್ರೈತೆ ಪೂರ ಎಲ್ಲ. ಇನ್ನೊಂದು ತಿಂಗಳು ರೀ, ಇನ್ನೊಂದು ತಿಂಗಳದಾಗ ಎಲ್ಲ ಬರ್ತೈತ್ರಿ ತೆಗಿಯಂಗ ಕಾಯಿ ನಾಡಕ್ಕೆ ಚಲೋ ಆತವೆ. ಅವಾಗ ಇಲ್ದ್ರ ಪೂರಾ ವಿಡಿಯೋ ನೋಡೋರ್ತ ಯಾವ ಥರ ನಡ್ತೈತೆ ಅಂತ. ವಾಯ್ಸ್ ಸ್ವಲ್ಪ ಡಿಫ್ರೆಂಟ್ ಬರ್ಕಿದಲ್ರಿ, ಒಂದು ಸ್ವಲ್ಪ ಇದನ್ನಾಗೈತಿ, ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಬರ್ಕಿದ್ ವಾಯ್ಸ್. ಇಲ್ಲಿ ನಾಟಕ ನೋಡ್ರಿ, ಇಲ್ಲಿ ನೋಡಿ ಬೆಂಡೆಕಾಯಿಗಳು, ಇಲ್ಲಿ ನೋಡಿದ್ರಿ ಸಣ್ಣ ಬೆಂಡೆಕಾಯಿ ಹತ್ಕೊ ನೋಡ್ರಿ ಇಲ್ಲಿ.
ಬೆಂಡಿಕಾಯಿ ಈಚೆ ಕಡೆ ಗಿಡ, ಈಚೆ ಕಡೆ ಜಾಗ ದೊಡ್ಡದೈತಿ. ಅಲ್ಲಿ ಆದ ಗಿಡ.
ಹಾಂ ಇಲ್ಲಿದ ನೋಡ್ರಿ ಈಗ ಹತ್ಕವ್ರಿ. ಇನ್ನೊಂದು ಪೂರಾ ಒಂದು ವಾರದಾಗ ಅಂದ್ರೆ ಎಷ್ಟು ಅನ್ಸ್ತೇನೆ ಅದು ಬೆಂಡೆಕಾಯಿ 15 ದಿನ ಹತ್ತಿ.
ಇನ್ನ 15 ದಿವ್ಸ.
ನಾವು ಒಂದು ತಿಂಗಳು ಅನ್ಕತ್ತೀನಿ ರೀ, ಇನ್ನು 15 ದಿನ ಅಂದ್ರೆ. ಯಾಕಂದ್ರೆ ಈಗ ನೋಡ್ರಿ ಇಲ್ಲಿ ಮತ್ತು ಭೆಂಡಿ ಏನೈತೆ ಹೇಳ್ರಿ, ದಿವ್ಸಿಗೆ ದಿವ್ಸಿಗೆ ಚೇಂಜ್ ಆತಾವ್ರಿ, ದಿವ್ಸಿಗೆ ದಿವ್ಸ. ಮತ್ತು ಇಟ್ಟಿಟ್ಟು ಇರ್ತಾವ ನಾವು ಹರಿಬೇಕು. ಭಾಳ ದೊಡ್ಡದ ತಗೋರಿ, ರೇಟ್ ಕಮ್ಮಿ ಇಡ್ತಾರೆ. ಎಳೆ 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 ಇರ್ತಾವ ನೋಡ್ರಿ, ಅದು ರೇಟ್ ಚಲೋ ಸಿಗಿ ದಿವಸ ಕಡಿಗೆ ಬೇಕು ನೋಡ್ರಿ. ಈಗ ಇಲ್ಲದ್ರೆ ಇವ್ಯಾ ನೋಡ್ತಲ್ಲ, ಇವೆಲ್ಲ ಬದ್ನಿಕಾಯಿ ಗಿಡ ಉಳ್ದಾವ್ರಿ ನೋಡ್ರಿ ಪೂರ ಎಲ್ಲ.
ಈ ಥರ ಆಗಿದಾರೆ ಗಿಡಗಳು ತಯಾರ. ಇದೆಲ್ಲ ಈ ಕಡೆ ನಾನು ಕಡ್ಕೊಂಡ್ರೆ ಇಲ್ಲಿಂದ ಹಿಡ್ಕೊಂಡು ಈ ಕಡೆ ಎಲ್ಲ ಪೂರ ಇದು ಬದ್ನಿಕಾಯಿ ಐತ್ರಿ, ಬದ್ನಿಕಾಯಿ ಮತ್ತು ಉಳ್ಳಾಗಡ್ಡಿ. ಅದ್ರಾಗ ಈ ಥರ ಗಿಡಗಳಾಗಿದಾವೆ ರೀ. ಇವಿಲ್ದ್ರೆ ಏನೋ ಇವು ತಯಾರಾಗಿ ಅವು ಕಾಯಿ ನಾಟಬೇಕು ಅಂದ್ರೆ ಇನ್ನೊಂದು ತಿಂಗಳಿಗಿಂತ ಜಾಸ್ತಿ ಆಗ್ತೈತ್ರಿ. ಯಾಕಂದ್ರೆ ಈಗ ದೊಡ್ಡ ಆಕಾವ್ರಿ. ಯಾಕಂದ್ರೆ ಏನೇ ಇಲ್ಲದ್ರೆ ಬೆಳೆದ್ರಿ ಇವತ್ತು ಹೂವಾಗಿ ಕಾಯೆಲ್ಲ ಆಗ್ಬೇಕಂದ್ರೆ ಇನ್ನೊಂದು ತಿಂಗಳಕ್ಕಿಂತ ಜಾಸ್ತಿ ಹೋಗ್ತೈತ್ರಿ. ಆದ್ರೆ ಅದಕ್ಕೆ ಇದಕ್ಕಿಂತ ಮೊದಲು ಆ ಪ್ಲಾಟ್ ಚಲೋ ಐತಿ. ಇನ್ನೊಂದು 15 ದಿನದಾಗ ಪೂರ ಎಲ್ಲ ಚಲೋ ಐತಿ ಪ್ಲಾಟ್ ಎಲ್ಲ. ಇನ್ನು ಇಲ್ಲಿಂದ ಸ್ಟೇಟ್ ಹೋಯ್ತು ತಗೋರಿ. ಟೊಮೆಟೊ ಪ್ಲಾಟ್ ಬಿ ಐತ್ರಿ. ಇಲ್ಲಿ ತಗ ಬಂದವು ಟೊಮೆಟೊ ಪ್ಲಾಟ್ ಬಿ ನೋಡ್ಕೊಂಬರೋ ನೋಡ್ರಿ. ಈಗಿಲ್ದ್ರೆ ಅಣ್ಣ ಟೊಮೆಟೊ ಪ್ಲಾಟ್ ಬಂತು ರೀ. ನೋಡುದು ಪ್ಲಾಟ್ ಹೆಂಗಿದ್ರು ಪೂರ ಎಲ್ಲ. ನೀವು ಒಂದು ಎರಡು ಮೂರು ಸಲ ತೆಗ್ದಾರ್ರಿ, ಎರಡು ಮೂರು ಸಲ ಕೆಸ್ ತೆಗ್ದಾರ್ರಿ. ನಂಗೆ ಸ್ವಲ್ಪ ಆರಾಮ ಎಲ್ಲ ಇಲ್ಲ, ನಾನು ಏನು ಹೊಲಕ್ಕೆಲ್ಲ ಬಂದಿದ್ದು ಜಾಸ್ತಿ ರೀ. ನೋಡಿಲ್ಲ ಹಚ್ಚಕ್ಕೆ ಬಂದಿದ್ರಲ್ಲ ಇದೆಲ್ಲ ಪ್ಲಾಟ್ ಎಲ್ಲ ಟೊಮೆಟೊಗಳ ಹಚ್ಚಕ್ಕೆ ಬಂದಿದ್ದು ರೀ. ಇದೆಲ್ಲ ಸುತ್ತಲಿ ಕಟ್ಕದೆಲ್ಲ ಮಾಡೀನಿ. ನಿಮ್ಗೆ ಏನಿಲ್ಲ ಸುತ್ತಲಿ ಕಟ್ಟುವಾಗ ರೀ. ಸುತ್ತಲಿ ಯಾಕೆ ಕಟ್ಕಾರ ಅಂದ್ರೆ ಈಗ ನಾಳೆ ಕಾಯಿ ಹತ್ತದ ಕೂಡಲೇ ಗಿಡ ಬಿದ್ದಿಲ್ದ್ರೆ ನಾಶ ಆಗ್ಬಾರ್ದಂತ ಕಾಯಿಗಳ ಕಟ್ಕತ್ತೀರಿ ಅವಾಗ. ಈಗಿಲ್ದ ನೋಡ್ರಿ ಗಿಡ ಕಾಯಿ ಹೆಚ್ಚಾಗಿದಲ್ರಿ ಗಿಡಕ್ಕೆ ಕಾಯಿ ರೀ. ಇಲ್ದ್ರ ಗಿಡ ವಜನ್ಲೆ ಬೀಳ್ತೈತ್ರಿ. ಅದ್ರ ಸಲುವಾಗಿ ಇದು ಹಿಡ್ಕೊಂಡು ನಿಲ್ತೈತ್ರಿ ಗಿಡ ಅಂತ. ಅದ್ರಲ್ಲಿ ಸುತ್ತಲಿ ಕಟ್ತಾರೆ ಪೂರ ಎಲ್ಲ ಹಿಂಗೆ ಕಾಯಿಗಳೆಲ್ಲ. ಈಗ ಮೊನ್ನೆ ಮೊನ್ನೆ ಅಲ್ರಿ ನೀನೇ ತೆಗ್ದಾರ್ರಿ ಕಾಯಿ ಎಲ್ಲ. ಅದಕ್ಕೆ ಈಗ ಜರ ಕೆಂಪು ಜಾಸ್ತಿ ಅಲ್ರಿ. ಈಗ ನೋಡಿರಿ ಮತ್ತೆ ನಾಳೆ ಇಲ್ಲ ನಾಳೆ ತೆಗಿತಾರೆ. ಇಲ್ಲಿ ಒಳಗೆ ಅವ್ರು ಕೆಂಪಾಗಿದೆ ಮತ್ತೆ ನೋಡಿ ಇಲ್ರಿ. ಇಲ್ಲೆಲ್ಲ ಚಲೋ ಇದಾವ್ರಿ ಪೂರ ನೋಡಿರಿ ಪೂರ ಎಲ್ಲ. ಈಗ ಇಲ್ದ್ರ ಹೊಲದಿಂದ ಮನೆಗೆ ಬಂದ ಸ್ವಲ್ಪ ಮನ್ಯಾಗ ಏನಾರು ಕೆಲಸ ಇರ್ತಾವಲ್ಲೇ ಅಲ್ಲಿ ಕೆಲಸ ಎಲ್ಲ ಮುಗ್ಸೀನಿ ರೀ. ಸ್ವಲ್ಪ ಏನಾರು ಕೆಲಸ ಅಂದ್ರೆ ರೀ ಇದ್ರಾಗ ರೀ ನಿಮ್ಗೆ ಶಂಕಸ ಎಲ್ಲ ಇರ್ತಾವ, ಅದನ್ನೆಲ್ಲ ಮುಗ್ಸೀನಿ ರೀ. ಇನ್ನು ಈ ಥರ ಕೈ ಮದ್ವೆ ತಗೊಂಡು ನಾನು ಏನೋ ಏಬತ್ತಿ ಹಚ್ಕೊಂಡ್ರಿ ಅಂತ. ಏಬತ್ತಿ ಮೇನ್ ರೀ. ಏಬತ್ತಿ ಯಾವ ಥರ ಐತಂದ್ರೆ ಒಂದು ಹಣಿ ಮ್ಯಾಗ ಇತ್ರ ಒಂಥರ ಎನರ್ಜಿ ಇದ್ದಂಗೆ ಇರ್ತೈತಿ ಮೈಯಾಗ ರೀ. ಅದ್ರ ಸಲುವಾಗಿ ಡೈಲಿ ಬಿಡಲ್ಲ ತಪ್ಪಲ್ಲ ರೀ. ಬೆಳಿಗ್ಗೆ ಸಂಜೆಗೆ ಏಬತ್ತಿ ಜಳಕ ಆದ ಕೂಡಲೇ ಹಚ್ಕೋತಾನೆ ರೀ. ಬೆಳಿಗ್ಗೆ ಜಳಕ ಆದ ಕೂಡಲೇ ಹಚ್ಕೋತಾನು, ಸಾಯಂಕಾಲ ಕೈ ತೊಗೊಂಡು ಹಚ್ಕೋತಾನೆ ರೀ. ಇಲ್ಲಿ ಐತೆ ನೋಡ್ರಿ ನಮ್ಮ ಜಗಲಿ, ದೇವರು ಎಲ್ಲ ಅದಾವೆ. ಇದು ಏಬತ್ತಿ ಐತ್ರಿ, ಏಬತ್ತಿ ಹಚ್ಕೋತಾನು ಮತ್ತು ಅಷ್ಟಗಂಧ ಹಚ್ಕೋತಾನೆ ರೀ. ಫಿಕ್ಸ್ ರೀ. ನೀವು ಯಾವಾಗ ವೀಡಿಯೋ ನೋಡ್ತಾನೆ ನೋಡಿರ್ಬೋದು ನೀವು ರೀ. ನಾನು ಬೆಳಿಗ್ಗೆ ಎಲ್ಲ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಬೆಳಿಗ್ಗೆ ನಂಗೆ ಇದನ್ನ ಇರ್ತೈತೆ ರೀ. ಇದು ಹಣಿ ಮ್ಯಾಗ ಏಬತ್ತಿ ಮತ್ತು ಅಷ್ಟಗಂಧ ಇರತೈತಿ. ಮತ್ತು ಸಾಯಂಕಾಲ ಭೀ ಎಲ್ಲ ನೋಡ್ಕೊತ್ರೆ ಇರತೈತಿ. ಅದೊಂದು ಎನರ್ಜಿ ಐತ್ರಿ. ಇಲ್ರಿ ಏಬತ್ತಿ ಹಚ್ಕೊಂಡ್ರೆ ಸ್ವಲ್ಪ ಏನಾರು ಕೆಲಸ ಐತ್ರಿ ಇನ್ನೊಂದು ಜರ ಅದಕ್ಕೆ ಮುಗಿಸಿ ಆಮೇಲೆ ಸಿಗುತ್ತೆ ಅಂತ. ಬಾಯ್.
ಇದ್ರ ಮಸ್ತ್ ಅಡಿಗೆ ತಯಾರಾಕೈತ್ರಿ ನಮ್ಮಲ್ಲಿ. ಇನ್ನವ್ರ ಮೊದಲ ಆಕಳ ಇಲ್ದ್ರ ನಿಮ್ಮದಿ ತೋರಿಸಿ ಬರೋಣ್ರಿ ಆತ. ಯಾಕಂದ್ರೆ ಇವತ್ತು ಶುಕ್ರವಾರ ವೈಭವ ಲಕ್ಷ್ಮಿ ಪೂಜೆ ಐತ್ರಿ. ಹಿಡ್ದಮ್ಮ ಪೂಜೆ ಮಾಡ್ಕತ್ತಿರ್ಲಿ, ಅದು ವೈಭವ ಲಕ್ಷ್ಮಿ ಪೂಜೆ ಶುಕ್ರವಾರದ. ಅದೆಲ್ಲ ಐತ್ರಿ. ದೇವ್ರಿಗೆ ಇದು ಮಾಡಿ ಆಮೇಲೆ ಇಲ್ದ್ರ ಊಟ ಮಾಡ್ರಿ ಆತ. ಇಲ್ಲಿ ನೋಡಲ್ರಿ, ಮಮ್ಮಿ ಎಲ್ಲ ಮಾಡ್ಕರ್ರಿ ಅಡುಗೆ, ಪಪ್ಪ ಊಟ ಮಾಡ್ಕಾರು. ನಾವಿಲ್ದ್ರೆ ಇದನ್ನ ಕೊಟ್ಟು ಆ ದೇವ್ರಿಗೆ ನಿವೇದಿ ತೋರಿಸಿ ಐದು ಊಟ ಮಾಡ್ರಿ ಅಂತ. ನೋಡ್ರಿ ನಿವೇದ್ಯ ದೇವ್ರಂದ್ರೆ ರೀ ಆಕಳ ರೀ. ಆಕಳದಾಗ ಇಲ್ದ್ರ 33 ಕೋಟಿ ದೇವ್ರು ಇರ್ತಾರು. ಅದಕ್ಕೆ ಮೊದಲು ದೇವ್ರಿಗೆ ತರ್ಸಿ ಹೋಗ್ತಾರೆ. ಇದು ನೀರು ಐತ್ರಿ, ಕಾಲು ತೊಳಿಕ್ ಮೊದಲ ನೀರು ತೊಗೊಂಡಂತಾರೆ ದುಡ್ಡು ಮಾರೇ. ನಡ್ರಿ ಹೋಗ್ರಿ. ಇವಾಗ ಇಲ್ಲದ್ರ ಆಕಳ ಪೂಜೆ ಮತ್ತು ಊಟ ಎಲ್ಲ ಐತ್ರಿ. ಎಲ್ಲ ಮಮ್ಮಿ ದಿಷ್ಟಿ ಎಲ್ಲ ತೆಗೆದ್ರಿ. ಯಾಕಂದ್ರೆ ಏನೋ ಊಟ ಭೀ ಹೋಗತ್ತು ಎಲ್ಲ ಭಾಳ ಕಡೆ ರಾಡ ಆಗೈತ್ರಿ. ಆ್ಯಂಡ್ ನಾಳೆ ಒಂದು ಸ್ಪೆಷಲ್ ಸರ್ಪ್ರೈಸ್ ಐತ್ರಿ ಮಮ್ಮಿ ಪಪ್ಪಾಗ. ಅದು ಯಾರಂತ ನಾಳೆ ಫುಲ್ ವೀಡಿಯೋ ನೋಡ್ರಿ ಗೊತ್ತಾಗ್ತೈತಿ. ಅದಕ್ಕೆ ಅದು ಅವ್ರಿಗೆ ಗೊತ್ತಾಗಬಾರ್ದಂತ ಇಲ್ಲಿ ಬಂದು ಹೇಳ್ತಾನೆ. ಇದ್ರ ಬಗ್ಗೆ ಇಷ್ಟ ಹೇಳ್ತಾನೆ. ಸರ್ಪ್ರೈಸ್ ಏನೈತೆ ಅಂತ ನಾಳೆ ಗೊತ್ತಾಗ್ತೈತಿ. ನಾಳೆ ವೀಡಿಯೋ ನೋಡ್ರಿ, ಮಿಸ್ ಮಾಡಬೇಡ್ರಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ ಚಾನ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನದ ಮುಂದೆ ವಿಡಿಯೋದಾಗ. ರಾಧೆ ರಾಧೆ.